ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕದ ಭಾಗದಲ್ಲಿ ಒಂದು ಮುಖ್ಯವಾದ ಕವಿತೆಯ ವಿವರಣೆಯನ್ನು ನಾವು ಇವತ್ತು ತಿಳ್ಕೊಳ್ಳುವ. ಈಗಾಗಲೇ ನಾನು ಘಟಕ 1ರಲ್ಲಿ ಹುತ್ತರಿಯ ಹಾಡಿನ ಬಗ್ಗೆ ಹಾಗೆ ದುಃಖ ಸೇತು ಕವಿತೆಯ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ಕೊಟ್ಟಿದ್ದೇನೆ. ನನ್ನ ಹಳೆಯ ವಿಡಿಯೋವನ್ನು ನೀವು ನೋಡ್ಕೊಳ್ಳಿ ಸ್ನೇಹಿತರೆ, ಹಾಗೆ ಅದನ್ನು ಪ್ಲೇಲಿಸ್ಟಲ್ಲಿ ಕೂಡ ಹಾಕಿರ್ತೇನೆ. ಹುತ್ತರಿಯ ಹಾಡು ಕವಿತೆಯು ಸಂಪೂರ್ಣ ಕೊಡಗಿನ ಹಬ್ಬ ಮತ್ತು ಕೊಡಗಿನ ಸೌಂದರ್ಯವನ್ನು ವಿವರಿಸ್ತಾ ಇದ್ದಾರೆ. ಹುತ್ತರಿಯ ಹಾಡು ಕವಿತೆಯನ್ನು ಬರೆದವರು ಪಂಜೆ ಮಂಗೇಶ ರಾವ್ ಅವರು. ದುಃಖ ಸೇತು ಎನ್ನುವಂಥ ಕವಿತೆ ಹೆಣ್ಣೊಬ್ಬಳ ದಾರುಣ ಸಾವಿನ ಬಗ್ಗೆ ತಿಳಿಸುವಂತಹ ಒಂದು ಕವಿತೆ. ದುಃಖ ಸೇತು ಕವಿತೆಯನ್ನು ಬರೆದವರು BM Shri ಅವರು. ಇವತ್ತು ನಾವು ನೀ ಹಿಂಗ ನೋಡಬೇಡ ನನ್ನ ಎನ್ನುವಂತಹ ಕವಿತೆಯನ್ನು, ಅದರ ವಿವರಣೆಯನ್ನು ತಿಳ್ಕೊಳ್ಳುವ ಸ್ನೇಹಿತರೆ. Da Ra ಬೇಂದ್ರೆಯವರು ಬರೆದಿರುವಂತಹ ನೀ ಹಿಂಗ ನೋಡಬೇಡ ನನ್ನ ಎನ್ನುವಂತಹ ಕವಿತೆ ಪುಟ ಸಂಖ್ಯೆ 23ರಲ್ಲಿದೆ ನೋಡಿ, ಕನ್ನಡ ಅಂಕೆ 23ರಲ್ಲಿದೆ. ಈ ಒಂದು ಕವಿತೆಯನ್ನು ಕೌಟುಂಬಿಕ ಜೀವನದ ಬಗ್ಗೆ ತಿಳಿಸಿರುವಂತಹ ಒಂದು ಕವಿತೆ. ಕೌಟುಂಬಿಕ ಜೀವನದ ಜಟಿಲತೆಯ ಕಹಿಗಳನ್ನು Da Ra ಬೇಂದ್ರೆಯವರಂತೆ ಅವರು ಆ ಕಾವ್ಯವನ್ನು ಸರಳವಾಗಿ ವಿವರಿಸ್ತಾ ಹೋಗ್ತಾರೆ. ಈ ಒಂದು ಕವಿತೆಯು ಸ್ವಂತ ಜೀವನದ ಕಥೆಗಳನ್ನು ಹೇಳುವಂತಹ ರೀತಿಯಲ್ಲಿದೆ. ಬೇಂದ್ರೆಯವರು ಎಲ್ಲಿಯೂ ತಮ್ಮ ವೈಯಕ್ತಿಕ ಅನುಭವವನ್ನು ಹೇಳಿಕೊಳ್ಳದಿದ್ದರೂ ಕೂಡ ಅವರ ಬದುಕಿನಲ್ಲಿ ಆದಂತಹ ಕೆಲವು ಘಟನೆಗಳು, ಕೆಲವು ಮಕ್ಕಳ ವಿಯೋಗ ಯಾವುದೋ ಗಳಿಗೆಯಲ್ಲಿ ಈ ಒಂದು ಕವಿತೆ ಹುಟ್ಟಿತು ಎಂದು ತಿಳಿಯಲಾಗಿದೆ. ಈ ಒಂದು ಕವಿತೆಯಲ್ಲಿ ಬೇಂದ್ರೆಯವರ ಮಗಳಾದ ಲಲಿತಾ ತೀರಿಕೊಂಡ ಸಂದರ್ಭದಲ್ಲಿ ಈ ಕವಿತೆಯ ಹುಟ್ಟಿಗೆ ಕಾರಣವಾಗಿದೆ. ಲಲಿತಾ ತೀರಿಕೊಂಡ ಸಮಯದಲ್ಲಿ ಬೇಂದ್ರೆಯವರ ಹೆಂಡತಿ ಲಕ್ಷ್ಮೀಬಾಯಿ ರಾಣಿಬೆನ್ನೂರಿನಲ್ಲಿದ್ದರು. ಮಗಳ ಅನಾರೋಗ್ಯ ತಿಳಿದು ಬೇಂದ್ರೆಯವರು ಅಲ್ಲಿಗೆ ಹೋಗುವಷ್ಟರಲ್ಲಿ ಮಗು ತೀರಿಕೊಂಡಿತ್ತು. ಸಕಾಲದಲ್ಲಿ ತಂದೆಯಾದವನು ಹೋಗಿ ಚಿಕಿತ್ಸೆಯನ್ನು ಕೊಡಿಸಿದ್ದರೆ ಮಗು ಬದುಕುತ್ತಿತ್ತೇನೋ ಎಂಬ ದೃಢನಂಬಿಕೆಯು ಹುಸಿಯಾಗಿ ವ್ಯಕ್ತಗೊಂಡ ಅಸಮಾಧಾನ ನೋಟ ಲಕ್ಷ್ಮೀಬಾಯಿಯವರಲ್ಲಿ ಮನೆ ಮಾಡಿತ್ತು. ಮಗುವಿನ ಶವದ ಮುಂದೆ ಕುಳಿತು ದುಃಖದ ಕಡಲಲ್ಲಿ ಮುಳುಗಿದ್ದ ಆ ತಾಯಿಯ ನೋಟದಲ್ಲಿ ಎದೆ ಬಿರಿಯುವಂಥ ಅಸಮಾಧಾನ ಮನೆ ಮಾಡಿಕೊಂಡಿದ್ದಿರಬೇಕು. ಆ ಗಳಿಗೆ ಈ ಕವಿತೆಯ ಹುಟ್ಟಿಗೆ ಪ್ರೇರಣೆ ನೀಡಿರಬಹುದೆಂದು ಭಾವಿಸಿ ಇದನ್ನು ವಿವರಿಸ್ತಾ ಇದ್ದಾರೆ.
ನೀ ಹಿಂಗ ನೋಡಬೇಡ ನನ್ನ ಎನ್ನುವಂತಹ ಕವಿತೆಯ ಆಶಯ ಯಾವ ರೀತಿ ಇತ್ತು ಅಂದರೆ, ಇದು ಒಂದು ಪ್ರಣಯ ಕವಿತೆ ಎನ್ನುವಂತೆ ಬಿಂಬಿಸುವ ಪ್ರಯತ್ನವನ್ನು ಮಾಡಲಾಗಿದೆ. ಇದು ಒಂದು ಕರುಣಾರಸ ಪ್ರಸಂಗದ ಕವಿತೆ. ವಿಷಾದ, ದುಃಖ, ಶೋಕ ಇದೆಲ್ಲ ಕೂಡ ಇರುವಂತಹ ಒಂದು ಕವಿತೆ. ಒಂದು ಪ್ರಣಯ ಕವಿತೆ ಎನ್ನುವಂತೆ ಬಿಂಬಿಸುವ ಪ್ರಯತ್ನವನ್ನು ಕೂಡ ಮಾಡಲಾಗಿದೆ. ಆದರೆ ಇದು ಸರಿಯಲ್ಲ ಅಂತ ಇಲ್ಲಿ ವಿವರಿಸ್ತಾ ಇದ್ದಾರೆ. ದುಃಖದಿಂದ ಅರ್ಥಪೂರ್ಣವಾಗಿ ನೋಡಿದಾಗ ಅವನ ಎದೆಯಲ್ಲಿ ಹುಟ್ಟಿದ ಹಾಡು ಅಂತ ಇಲ್ಲಿ ವಿವರಿಸುವಂಥದ್ದನ್ನು ಕಾಣ್ಬೋದು. ಕವಿತೆಯ ಭಾಗದಲ್ಲಿ ಮಗುವೊಂದು ಮರಣಿಸಿದಾಗ ತಾಯಿಯೊಬ್ಬಳು ಅನುಭವಿಸುವ ಶೋಕ, ಗಂಡನ ನಿರಂತರ ಸಾಂತ್ವನದ ಚಿತ್ರಣ ಸ್ಪಷ್ಟವಾಗಿ ಕಂಡುಬರುವಂಥದ್ದು. ಈ ಕವಿತೆಯ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗುವ. ನೀ ಹಿಂಗ ನೋಡಬೇಡ ನನ್ನ ಎನ್ನುವಂತಹ ಕವಿತೆಯ ಮೊದಲ ಸಾಲಿನಲ್ಲಿ ಶೋಕದ ಛಾಯೆ ಮತ್ತೊಂದು ಹೊಸ ಹೊಳವಿಗೂ ದಾರಿ ಮಾಡಿಕೊಡ್ತದೆ. ಕವಿತೆಯನ್ನು ನಾವು ಓದಿ ಮುಗಿಸುವಷ್ಟರಲ್ಲಿ ಆ ಒಂದು ನೋವಿನ ಅಭಿವ್ಯಕ್ತಿ, ನೋವಿನ ಒಂದು ನಮಗೆ ಸ್ಥಿತಿ ಉಂಟಾಗ್ತದೆ. ಈ ಒಂದು ಕವಿತೆಯಲ್ಲಿ ತಾಯಿಯೊಬ್ಬಳ ಶೋಕ, ಗಂಡನ ನಿರಂತರ ಸಾಂತ್ವನ ಚಿತ್ರಣ ಸ್ಪಷ್ಟವಾಗಿ ಕಾಣುವಂತಿದೆ. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ, ತಿರುಗಿ ನಾ ಹೆಂಗ ನೋಡಲೇ ನಿನ್ನ ಎನ್ನುವಂತಹ ಒಂದು ಸಾಲು ಧ್ವನಿ ಪೂರ್ಣವಾಗಿದೆ. ನನ್ನನ್ನು ನೀನು ಈ ರೀತಿ ನೋಡಬೇಡ, ನೀನು ನೋಡಿದರೆ ನನಗೆ ವಾಪಸ್ ನೀನು ನೋಡಲಿಕ್ಕೆ ಸಾಧ್ಯ ಆಗುವುದಿಲ್ಲ ಎನ್ನುವಂಥದ್ದನ್ನು ವಿವರಿಸ್ತಾ ಇದ್ದಾರೆ. ಕವಿತೆಯ ಈ ಸಾಲುಗಳಲ್ಲಿ ಗಮನಿಸಿದಾಗ ಒಂದು ಕೌಟುಂಬಿಕ ಜೀವನದ ಕಹಿ ಘಟನೆಯನ್ನು ನಮಗೆ ತಿಳಿಸುವಂಥದ್ದು ಕಾಣ್ಬೋದು. ಸತಿಪತಿಯರ ದಾಂಪತ್ಯ ಯಾತ್ರೆಯಲ್ಲಿ ಬಂದು ಮರೆಯಾಗುವ ನೋಟಗಳು ವಿಭಿನ್ನ, ವಿಶಿಷ್ಟ ಹಾಗೂ ವಿನೂತನ ಭಾವಸಾಂದ್ರತೆಗೆ ಸಾಕ್ಷಿಯಾಗುತ್ತದೆ. ಆದರೆ ಇಲ್ಲಿಯ ನೋಟ ಆ ಬಗೆಯದಲ್ಲ. ಎದೆ ಬಿರಿಯುವ ನೋಟ, ಕರುಳ ಕುಡಿಯನ್ನು ಕಳೆದುಕೊಂಡು ಪರಿತಪಿಸುವ ಸ್ಥಿತಿಯನ್ನು ಇಲ್ಲಿ ವಿವರಿಸ್ತಾ ಇದ್ದಾರೆ. ತಾಯಿಯೊಬ್ಬಳ ಕರುಣಾಜನಕ ಸ್ಥಿತಿಯ ನೋಟ ಅದು. ಇದಕ್ಕೆ ಕಾರಣನಾದ ಪತಿಯನ್ನು ಸತಿಯಾದವಳು ಪ್ರಶ್ನಿಸುವ ನೋಟ. ಹೀಗಾದರೆ ಮುಂದೇನು ಮುಂದೇನು ಎಂದು ಸತಿ ಪತ್ನಿಯನ್ನು ಪ್ರಶ್ನಿಸುವ ಅಸಹಾಯಕತೆಯ ನೋಟ ಅದು. ಇದು ಪತಿಯಾದವನಿಗೆ ಒಂದು ಆಘಾತವನ್ನುಂಟು ಮಾಡುವಂತೆ ಕಾಣಿಸುತ್ತದೆ. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ, ತಿರುಗಿ ನಾ ಹೆಂಗ ನೋಡಲೇ ನಿನ್ನ ಎನ್ನುವಲ್ಲಿ ಸಂಸಾರ ನೌಕೆಯನ್ನು ಸರಿಯಾಗಿ ನಡೆಸಲಾರದ ಬೇಜವಾಬ್ದಾರಿತನದಿಂದಲೇ ಇಂತಹ ಸ್ಥಿತಿ ಒದಗಿ ಬಂದಿತ್ತಲ್ಲ ಎಂದು ಪರಿಭಾವಿಸಿಕೊಂಡು ಅದಕ್ಕೆ ಅಂಜುವ ಅಥವಾ ಹೆದರುವ ಗಂಡನ ನಿರಂತರ ಸಾಂತ್ವನದ ಚಿತ್ರಣ ಸ್ಪಷ್ಟವಾಗಿ ಇಲ್ಲಿ ಕಾಣುತ್ತದೆ.
ಸಂಸಾರ ಸಾಗರದಾಗ ಲೆಕ್ಕವಿಲ್ಲದಷ್ಟು ಬಂಡಿ ಎನ್ನುವಲ್ಲಿ ನೀವು ಗಮನಿಸಬೇಕು, ಪತಿಯೊಬ್ಬ ಪತ್ನಿಯ ತೀಕ್ಷ್ಣವಾದ ನೋಟವನ್ನು ಎದುರಿಸಲಾರದೆ ತತ್ತರಿಸುವ ಮರುಕ್ಷಣವೇ ಸಾವರಿಸಿಕೊಂಡು ಸಾಗಿ ಬಂದ ಬದುಕಿನ ದಾರಿಯನ್ನು ಸ್ಮರಿಸಿಕೊಂಡು ಬಗೆ ಬಗೆಯಾಗಿ ಪತ್ನಿಯನ್ನು ಸಮಾಧಾನಿಸುವ ಮನಸ್ಥಿತಿಗೆ ಬಂದು ಸ್ಥಿರವಾಗಿ ನಿಲ್ಲುವುದು. ಇವು ಬದುಕಿಗೆ ಅಗತ್ಯವಾದ ದೃಷ್ಟಿಕೋನವೊಂದನ್ನು ಚಿತ್ರಿಸುತ್ತದೆ. ತನ್ಮೂಲಕ ಬದುಕಿನ ವಾಸ್ತವ ಮತ್ತು ಮಾನವನ ಮಿತಿ ಎರಡೂ ಭಾವಗಳು ಕವಿತೆಯ ಆಶಯವಾಗಿ ಕಾಣ್ತಾ ಇದೆ. ಸಂಸಾರ ಸಾಗರದಾಗ ಲೆಕ್ಕವಿರದಷ್ಟು ದುಃಖದ ಬಂಡಿ. ಸಂಸಾರ ಅಂದ ಮೇಲೆ ಅನೇಕ ನೋವು, ಕಷ್ಟ, ಸುಖ, ದುಃಖ ಎಲ್ಲವೂ ಸಾಮಾನ್ಯವಾಗಿರುವಂಥದ್ದು. ಅಂಥ ಒಂದು ಸಂದರ್ಭದಲ್ಲಿ ಇಲ್ಲಿ ಈ ಒಂದು ಕವಿತೆಯಲ್ಲಿ ಒಂದು ಕಹಿ ಘಟನೆಯ ಬಗ್ಗೆ ವಿವರಿಸ್ತಾ ಇದ್ದಾರೆ. ಕವಿಗೆ ಅವರಿಗೆ ಇಲ್ಲಿ ಆ ಒಂದು ಕ್ಷಣವನ್ನು ವಿವರಿಸ್ತಾ ಇದ್ದಾರೆ. ನೀ ಹಿಂಗ ನೋಡಬೇಡ, ನೀನು ಈ ರೀತಿಯಾಗಿ ನನ್ನನ್ನು ನೋಡಬೇಡ, ನೋಡಿದರೆ ನನಗೆ ನೋಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಆ ದುಃಖವನ್ನು ನನಗೆ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ನನಗೆ ತಿರುಗಿ ನಿನ್ನನ್ನು ಮತ್ತೆ ನೋಡಲಿಕ್ಕೆ ಸಾಧ್ಯವೇ ಇಲ್ಲ ಎನ್ನುವಂಥದ್ದನ್ನು ಹಂತ ಹಂತವಾಗಿ ವಿವರಿಸ್ತಾ ಹೋಗ್ತಾರೆ. ಮಲಗಿರುವ ಕೂಸು ಮಲಗಿರಲಿಯಲ್ಲಿ ಮುಂದಿನದು ದೇವರ ಚಿತ್ರ ಎಂಬ ಅಸಹಾಯಕತೆಯ ಬೆನ್ನಲ್ಲಿಯೇ ಸತಿಯ ಮುಖದಲ್ಲಿ ಮೌನದಲ್ಲಿ ಬತ್ತಿದ ಕಾಂತಿ ಪತಿಯನ್ನು ಕಿತ್ತು ತಿನ್ನುತ್ತಾ ಇತ್ತು. ನಾ ತಡೀಲಾರೆ, ಅದು ಯಾಕ ನೋಡ್ತಿ, ಮತ್ತೆ ಮತ್ತೆ ನೀನು ಆ ರೀತಿ ನೋಡಿದರೆ ನನಗೆ ವಾಪಸ್ ನೋಡಲಿಕ್ಕೆ ಆಗ್ತಾ ಇಲ್ಲ. ಮಲಗಿರುವ ಕೂಸು ಮಲಗಿರಲಿ, ಇನ್ನೆಲ್ಲ ಕೂಡ ದೇವರ ಚಿತ್ತ, ದೇವರು ನಡೆಸಿದಂತೆ ಆಗಲಿ ಎನ್ನುವಂತೆ ಇಲ್ಲಿ ಅವರು ವಿವರಿಸ್ತಾ ಇದ್ದಾರೆ. ಇನ್ನು ಅಲ್ಲಿ ಏನಾಯಿತು ಅಂದರೆ, ಆ ಮಗು ಇಲ್ಲಿ ಮಗು ಮರಣಿಸಿದೆ, ಸಾವನ್ನಪ್ಪಿದೆ. ಈ ಸಾವನ್ನಪ್ಪಿದಂತಹ ಮಗುವಿನ ಮುಂದೆ ಕುಳಿತು ದುಃಖ ನಿರ್ಭರತೆಯಿಂದ ಶೋಕಿಸುತ್ತಿರುವ ತಾಯಿಯನ್ನು ಸಂತೈಸಿ ಆ ನೋವಿಂದ ಪಾರಾಗುವ ಸ್ಥಿತಿಯ ಚಿತ್ರಣವನ್ನು ಕವಿತೆಯ ಒಡಲು ತುಂಬಿಕೊಂಡಿರುವಂಥದ್ದು. ಮಗುವಿನ ಅಕಾಲ ಮರಣಕ್ಕೆ ಅವರ ತಂದೆಯ ಸಂಸಾರ ನಿರ್ವಹಣೆಯ ವೈಫಲ್ಯವೇ ಮುಖ್ಯ ಕಾರಣವೆಂಬ ಚಿತ್ರವನ್ನು ದುಃಖ ತಪ್ತ ತಾಯಿಯ ನೋಟ ಕಟ್ಟಿಕೊಡುತ್ತದೆ. ತಂದೆಯಾದವನು ಸಕಾಲದಲ್ಲಿ ಬಂದು ಮಗುವಿಗೆ ಚಿಕಿತ್ಸೆ ಕೊಡಿಸಬೇಕು. ಚಿಕಿತ್ಸೆ ಕೊಡಿಸಿ ವೈದ್ಯೋಪಚಾರ ನಡೆಸಬೇಕಿತ್ತು. ವೈದ್ಯೋಪಚಾರ ನಡೆಸಿದ್ದರೆ ಮಗು ಸಾವಿನ ದವಡೆಯಿಂದ ಪಾರಾಗುತ್ತಿತ್ತೆಂಬ ಆಶೋತ್ತರವನ್ನು ಹೊತ್ತ ತಾಯಿಯ ಒಡಲಿನ ದುಃಖ ತಪ್ತತೆ ಹೆಪ್ಪುಗಟ್ಟಿದ ಮೋಡದ ಸ್ಥಿತಿಯನ್ನು ನೆನಪಿಸುತ್ತದೆ.
ತಡವಾಗಿ ಬಂದ ಗಂಡ ಅವಳ ಈಟಿಯಂತಹ ನೋವಿನ ನೋಟವನ್ನು ಎದುರಿಸಲಾರದೆ ಅಸಹಾಯಕತೆಯಿಂದ ಮಡದಿಯನ್ನು ಸಾಂತ್ವನಗೊಳಿಸಲು ನಡೆಸುವ ಪರಿ ಕವಿತೆಯಲ್ಲಿ ಅನನ್ಯವಾಗಿ ಮೂಡಿಬಂದಿದೆ. ಹೆಂಡತಿಯ ಪೂರ್ವಾಪರ ಸ್ಥಿತಿಯನ್ನು ನೆನೆದು ಹೌಹಾರಿ ಭಯಪಡುವ ಪತಿ ಅತ್ತು ಬಿಡುವುದರ ಮೂಲಕ ದುಃಖವನ್ನು ಕಡಿಮೆ ಮಾಡಿಕೊಳ್ಳಬೇಕೆಂಬ ಕೋರಿಕೆಯನ್ನು ಸಲ್ಲಿಸುತ್ತಾನೆ. ತಡೆಯಲಾರದ ನೋವಿನ ಸ್ಥಿತಿ, ಆ ನೋವಿನಿಂದ ಪಾರಾಗುವ ಬಗೆಯನ್ನು ಈ ಕವಿತೆಯು ಅತ್ಯಂತ ಧ್ವನಿಪೂರ್ಣವಾಗಿ ಕಟ್ಟಿಕೊಡುತ್ತದೆ. ಏಕಮುಖ ಸಂಭಾಷಣೆಯ ಧಾಟಿ ಈ ಕವಿತೆಯಲ್ಲಿದೆ. ನೋವಿನ ಘಟನೆಯನ್ನು ಕುರಿತಾದ ಈ ಪದ್ಯ ಸಾಂದರ್ಭಿಕ ನೆಲೆಯಲ್ಲಿ ಸಾಗಿ ಮುಂದೆ ಅಲೌಕಿಕ ಶಕ್ತಿಯ ಪ್ರಭಾವವನ್ನು ಬದುಕಿನಲ್ಲಿ ಒಪ್ಪಿಕೊಳ್ಳುವ ಮೂಲಕ ಹೆಂಡತಿಗೆ ಧೈರ್ಯ ತುಂಬಿ ಸಾಂತ್ವನ ಹೇಳುವ ಅನನ್ಯ ದೃಷ್ಟಿಕೋನದಿಂದ ಈ ಕವಿತೆ ಕೂಡಿದೆ. ಬದುಕಿನ ನೋವನ್ನು, ಸಂಕಟವನ್ನು ಕವಿತೆಯಾಗಿಸುವ ಬೇಂದ್ರೆಯವರ ಕವಿತಾ ಸಾಮರ್ಥ್ಯಕ್ಕೆ, ಕಲಾತ್ಮಕ ಪ್ರತಿಭೆಗೆ, ಗಾರುಡಿಗತನಕ್ಕೆ ಈ ಕವಿತೆ ಒಂದು ಉತ್ತಮ ನಿದರ್ಶನ ಎನ್ನುವಂತಾಗಿದೆ. ಇಲ್ಲಿ ಕವಿ ಬೇಂದ್ರೆಯವರು ಬೇರೆ ಬೇರೆ ರೀತಿಯಲ್ಲಿ ಎಲ್ಲವನ್ನು ಕೂಡ ವಿವರಿಸ್ತಾ ಹೋಗುವಂಥದ್ದನ್ನು ಕಾಣ್ಬೋದು. ಧಾರಿಲೇ ನೆನೆದ ಕೈ ಹಿಡಿದೆ ನೀನು ತಣ್ಣಗೆ ಅಂತನ ತಿಳಿದು ಬಿಡವಲ್ಲಿ ಇನ್ನು ನಮು ಬೂದಿ ಮುಚ್ಚಿದ ಕೆಂಡ ಇದಂತ ಹೊಳೆದು. ಇಲ್ಲಿ ಧಾರಿಲೇ ನೆನೆದ ಕೈ ಹಿಡಿದೆ ನೀನು ಎಂಬ ಮಾತು ತುಂಬ ಅರ್ಥಪೂರ್ಣವಾಗಿ ಬಳಕೆಯಾಗಿದೆ. ತನ್ನ ಕೈ ಹಿಡಿಯುವಾಗ ನೀನು ತಣ್ಣನೆಯ ಬದುಕನ್ನು ನಿರೀಕ್ಷಿಸಿದ್ದೆ, ಹೌದಲ್ವಾ? ಒಂದು ಮದುವೆ ಆಗಬೇಕಾದ್ರೆ ಅನೇಕ ನಿರೀಕ್ಷೆಗಳ ಜೊತೆಗೆ ನಾವು ಮದುವೆ ಆಗ್ತೇವೆ. ತಣ್ಣನೆಯ ಬದುಕು ಸಿಗ್ತದೆ, ನನ್ನ ಬದುಕು ಕೂಡ ಇನ್ನೂ ಸುಂದರವಾಗಿರ್ತದೆ ಎನ್ನುವಂತಹ ನಿರೀಕ್ಷೆಯಲ್ಲಿ ಪ್ರತಿಯೊಬ್ಬರೂ ಕೂಡ ಇರ್ತೇವೆ. ನೀನು ತಣ್ಣನೆ ಬದುಕನ್ನು ನಿರೀಕ್ಷಿಸಿದ್ದೆ, ತನ್ನೊಂದಿಗಿನ ಬದುಕು ತಂಪಾದ ನೆರಳೆಂದು ಭ್ರಮಿಸಿ ಕೈ ಹಿಡಿದು ಬಂದು ಕಡೆಗೆ ಬೂದಿ ಮುಚ್ಚಿದ ಕೆಂಡವನ್ನರಿತ ಮೇಲೂ ಬಿಡಲಾಗದ ತಾನು ಕೊಟ್ಟ ದಾಂಪತ್ಯ ಬಂಧವನ್ನು ಬಿಡಲೊಲ್ಲೆ ಎಂಬ ಪ್ರಶ್ನೆಯನ್ನು ಪತಿ ಸತಿಯ ಮುಂದಿಡುವುದನ್ನು ನಾವು ಇಲ್ಲಿ ಕಾಣ್ತೇವೆ. ತಾನು ಕೊಟ್ಟ ದಾಂಪತ್ಯದ ಬಂಧವನ್ನು ಮುರಿಯಲೊಲ್ಲೆ ಎಂದು ತಾನೇ ಪ್ರಶ್ನಿಸಿಕೊಳ್ಳುವುದು ವಿಷಾದದ ತುತ್ತ ತುದಿಯ ಅನುಭವವಾಗಿ ಉಳಿದು ಬಿಡ್ತದೆ. ಇಲ್ಲ, ನಾನು ಇದನ್ನು ಬಿಟ್ಟು ಬಿಡುವುದಿಲ್ಲ, ಈ ಒಂದು ದಾಂಪತ್ಯದ ಬಂಧವನ್ನು ನಾನು ಎಲ್ಲಿಯೂ ಬಿಡುವುದಿಲ್ಲ ಎನ್ನುವಂತಹ ಮಾತನ್ನು ನಾವು ಕೇಳ್ತೇವೆ. ಭಾರತೀಯ ಸಂಸ್ಕೃತಿಯಲ್ಲಿ ಕಾಣುವ ದಾಂಪತ್ಯದ ಮೇರೆಯನ್ನು ಒಂದು ಚಿತ್ರಣವನ್ನು ಕವಿತೆಯ ಈ ಸಾಲು ಅತ್ಯಂತ ಸಮರ್ಥಕವಾಗಿ ಧ್ವನಿಸುತ್ತದೆ.
ನಮ್ಮ ಸಂಸ್ಕೃತಿಯಲ್ಲಿ ಒಮ್ಮೆ ಸತಿಪತಿಗಳಾದವರು ಬದುಕಿನಲ್ಲಿ ಎದುರಾಗುವ ಕಷ್ಟ ಕಾರ್ಪಣ್ಯಗಳನ್ನು, ಸುಖ ದುಃಖಗಳನ್ನು ಸಮಭಾವಚಿತ್ರದಿಂದಲೇ ಸ್ವೀಕರಿಸಿ ಒಟ್ಟಿಗೆ ಮುನ್ನಡೆಯಬೇಕೇ ಹೊರತು ಅದಕ್ಕಾಗಿ ಬದುಕನ್ನು ಬಲಿಕೊಟ್ಟುಕೊಂಡು ಬಾಳುವ ಸ್ಥಿತಿ ತಲುಪಬಾರದೆಂಬ ಸೂಕ್ಷ್ಮ ಸಂವೇದನೆಯನ್ನು, ಸಂದೇಶವನ್ನು ಈ ಮಾತು ಕಟ್ಟಿಕೊಡಬಲ್ಲದಾಗಿದೆ. ಇಡೀ ಕವಿತೆಯ ಉದ್ದಕ್ಕೂ ಕೂಡ ಸಾವಿನ ಶೋಕದ ಹಿನ್ನೆಲೆಯಲ್ಲಿ ಸಂಸಾರ ಸಾಗರದಲ್ಲಿ ಸತಿಪತಿಗಳು ಎದುರಿಸಿ ನಿಲ್ಲುವ ನೋವಿನ ಚಿತ್ರಣ ಸರಮಾಲೆಯೇ ವ್ಯಕ್ತವಾಗಿರುತ್ತದೆ. ಈ ದೃಷ್ಟಿಯಿಂದ ಗಮನಿಸಿದಾಗ ಈ ಕವಿತೆ ಒಂದರ್ಥದಲ್ಲಿ ದಾಂಪತ್ಯ ಬದುಕಿನ ಶೋಕಪೂರಿತ ಸಿಂಹಾಲೋಕನದಂತೆ ಕಂಡುಬರ್ತದೆ. ಮುಗಿಲನ ಕಪ್ಪರಿಸಿ ಮುಗಿಲನ ಕಪ್ಪರಿಸಿ ನೆಲಕ ಬಿದ್ದರ ನೆಲಕ ನೆಲಿ ಎಲ್ಲಿನ ಈ ಗಾದಿ ಮಾತು ನಂಬಿ ನಾನು ದೇವರಂತ ತಿಳಿದಿಯೇನ ನಿನ್ನ. ಈ ಒಂದು ಸಾಲುಗಳನ್ನು ಸರಿಯಾಗಿ ನೋಡಿ ಸ್ನೇಹಿತರೆ, ಇದು ಸಂದರ್ಭ ಸ್ವಾರಸ್ಯಕ್ಕೆ ಬರುವಂತಹ ಪ್ರಶ್ನೆ. ಮುಗಿಲಿನ ಕಪ್ಪರಿಸಿ ನೆಲಕ ಬಿದ್ದರ ನೆಲಕ ನೆಲೆಯಲ್ಲಿ ಎನ್ನು ಕೇಳುವಂಥದ್ದು. ಮುಗಿಲೇ ಕೆಳಗೆ ಬಿದ್ದರೆ ನಂತರ ನೆಲಕ್ಕೆ ಎಲ್ಲಿದೆ ಜಾಗ? ಈ ಒಂದು ಸಾಲನ್ನು ನೀ ಹಿಂಗ ನೋಡಬೇಡ ನನ್ನ ಎನ್ನುವಂತಹ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ನೀ ಹಿಂಗ ನೋಡಬೇಡ ನನ್ನ ಎನ್ನುವಂತಹ ಕವಿತೆಯನ್ನು ದ. ರಾ. ಬೇಂದ್ರೆಯವರು ಬರೆದಿರುತ್ತಾರೆ. ನಂತರ ಆ ಒಂದು ಸಾಲನ್ನು ವಿವರಿಸ್ತಾ ಹೋಗಿ. ನೆಲ ಮುಗಿಲಿನ ಸಂಬಂಧ ಪ್ರಕೃತಿ ಪುರುಷನ ಸಂಬಂಧದಂತೆ. ಆದರೆ ಈ ಮುಗಿಲೇ ನೆಲದ ಮೇಲೆ ಬಿದ್ದರೆ ನೆಲಕ್ಕೆ ಎಲ್ಲಿ ಜಾಗೆ, ನೆಲ ಎಲ್ಲಿಗೆ ಹೋಗಬೇಕು ಎಂಬ ಪ್ರಶ್ನೆಯನ್ನು ಸತಿಗೆ ಕೇಳುವ ಪರಿ ವಿನೂತನವಾಗಿರುವಂಥದ್ದು, ಹೊಸತಾಗಿ ಕೇಳಿದ ರೀತಿಯಲ್ಲಿತ್ತದು. ನೆಲ ಮುಗಿಲ ಸಂಬಂಧ ಒಂದು ಬಿಡಿಸಲಾರದ ನಂಟು. ಇವುಗಳ ಪರಸ್ಪರ ಆಶ್ರಯದಿಂದಲೇ ಪ್ರಕೃತಿಯಲ್ಲಿ ಜೀವ ಚೈತನ್ಯ ತುಂಬಿ ತುಳುಕುವಂಥದ್ದು. ಸತಿಪತಿಗಳ ಸಂಬಂಧವೂ ಕೂಡ ಅಷ್ಟೇ. ಒಬ್ಬರನ್ನೊಬ್ಬರು ಅಗಲಿ ಬಾಳಿದರೆ ಆ ಬದುಕು ದುರ್ಭರ ಮತ್ತು ದುಸ್ತರ. ಅಷ್ಟೇಕೆ ಜೀವ ಚೈತನ್ಯ ಉಡುಗಿ ಹೋಗ್ತದೆ. ಅದಕ್ಕಾಗಿ ನೆಲ ಮುಗಿಲಿನ ಆಶ್ರಯದಂತೆ ಪರಸ್ಪರ ಪೂರಕವಾದ ಬದುಕನ್ನು ಕಟ್ಟಿಕೊಳ್ಳಲು ಬಯಸೋಣ. ಬದುಕಿನ ದುಃಖಗಳನ್ನು ತಡೆದು ನಿಲ್ಲಿಸಲು ನಾನೇನು ದೇವರಂತ ತಿಳಿದಿಯೇನು ನೀನು ಎನ್ನುವ ಕವಿ ಬದುಕನ್ನು ಬಂದಂತೆ ಸ್ವೀಕರಿಸಿ ಬಾಳುವ ಛಲ ನಮ್ಮದಾಗಬೇಕು. ಹೌದು, ಬದುಕನ್ನು ಯಾವ ರೀತಿ ನಮಗೆ ಯಾವ ಬದುಕು ಬರ್ತದೋ ಅದನ್ನು ಆ ರೀತಿಯೇ ನಾವು ಸ್ವೀಕರಿಸಬೇಕು. ಕಷ್ಟ ಬಂದರೆ ಕಷ್ಟ, ದುಃಖ ಬಂದರೆ ದುಃಖ, ಸಂತೋಷ ಬಂದಾಗ ಸಂತೋಷವನ್ನು, ಎಲ್ಲವನ್ನು ಕೂಡ ಸಮಾನವಾದ ರೀತಿಯಲ್ಲಿ ನಾವು ಅದನ್ನು ಸ್ವೀಕರಿಸ್ತಾ ಹೋಗಬೇಕು. ಜೀವನ ಎನ್ನುವಂಥದ್ದು ನಮಗೆ ಯಾವ ರೀತಿ ಬದುಕು ಬರ್ತದೆ ಅದನ್ನು ಸ್ವೀಕರಿಸಿ ಬಾಳುವಂಥ ಛಲ ನಮ್ಮದಾಗಬೇಕು ಅಂತ ಇಲ್ಲಿ ಅವರು ವಿವರಿಸ್ತಾ ಇದ್ದಾರೆ. ನೆಲ ಮುಗಿಲಿನಂಥ ಆಶ್ರಯವೆಂದು ನಂಬಿದ್ದ ನಾನು ಈ ಆಶ್ರಯ ನೀಡದಿದ್ದಾಗಲೂ ಮುಗಿಲು ಮುನಿದರೆ ನೆಲದ ಆಸರೆ ಎಂಬ ಗಾದೆ ಮಾತು. ನಂಬಿ ನನ್ನನ್ನು ದೇವರೆಂದು ನಂಬಿದ್ದೀಯ ನೀನು, ನಾನು ದೇವರ, ಈ ರೀತಿಯೆಲ್ಲ ಆಗ್ತದೆ ಅಂತ ನನಗೂ ಗೊತ್ತಿರಲಿಲ್ಲ ಅಲ್ವ ಎನ್ನುವಂತಹ ಅರ್ಥವನ್ನು ಕಾಣ್ಬೋದು. ನೀನಾದರೂ ಅರ್ಥ ಮಾಡಿಕೊಳ್ಳಬೇಕು ಎಂಬುದಾಗಿ ತನ್ನ ಅಂತರಂಗದ ಒಳನೋಟವನ್ನು ತೆರೆದಿಡುತ್ತಾರೆ. ಇಷ್ಟಾದರೂ ಆತನನ್ನು ಕಿತ್ತು ತಿನ್ನುತ್ತಿರುವ ದುಃಖ ಆತಂಕವೆಂದರೆ ಇಬ್ಬನಿಯಂತೆ ಕವಳಿ ಕಂಟಿಯ ಹಣ್ಣಂತೆ ಹೊಳೆಯುತ್ತಿದ್ದ ಕಣ್ಣುಗಳು ಕಳೆಗುಂದಿ ಹುಣ್ಣಿಮೆಯ ಮೂರನೆಯ ದಿನದ ಹಗಲಿನಂತೆ ನಿಸ್ತೇಜವಾಗಿ ಚಂದ್ರನಂತಾಗಿರುವುದು. ಇಷ್ಟಾದರೂ ಆಕೆ ಯಾವ ಕಾರಣಕ್ಕೂ ತಡೆಯುತ್ತಿರುವ ದುಃಖವನ್ನು, ತುಳುಕಲು ಹವಣಿಸುತ್ತಿರುವ ಕಣ್ಣೀರನ್ನು ಕಂಡು ಮತ್ತಷ್ಟು ಅಧೀರನಾಗುತ್ತಾರೆ. ಈ ರೀತಿಯಾಗಿ ಎಲ್ಲ ಒಂದು ಕುಟುಂಬದ ಒಂದು ಆ ಒಂದು ದುಃಖವನ್ನು ಇಲ್ಲಿ ವಿವರಿಸುವಂಥದ್ದು ಕಾಣ್ಬೋದು. ಈ ಕವಿತೆಯ ಉದ್ದಕ್ಕೂ ಸತಿಯನ್ನು ಉದ್ದೇಶಿಸಿ ಪತಿ ಮಾತನಾಡುತ್ತಿರುವ ಧಾಟಿ ಇದೆ. ಇಲ್ಲಿ ಸತಿಯಾದವಳ ನೋಟವಿದೆಯೋ ವಿನಃ ಯಾವುದೇ ಕೂಡ ಮಾತಿಲ್ಲ. ಅವಳು ನೋಡ್ತಾ ಇದ್ದಾಳೆ ಅಷ್ಟೇ. ಇಲ್ಲಿ ಎಲ್ಲ ಮಾತು ಕೂಡ ಪತಿಯದ್ದೇ ಆಗಿರ್ತದೆ. ಮಾತಿಗಿಂತ ಮೌನ, ಮೌನಕ್ಕಿಂತ ನೋಟ ಕವಿತೆಯ ಒಡಲನ್ನು ತುಂಬಿಕೊಂಡು ಬೆಳೆಯುವ ಪರಿ ಅನನ್ಯವಾಗಿದೆ. ಇವಿಷ್ಟು ನೀ ಹಿಂಗ ನೋಡಬೇಡ ನನ್ನ ಎನ್ನುವಂತಹ ಕವಿತೆಯಲ್ಲಿ ಕಾಣ್ಬೋದಾಗಿರುವಂಥದ್ದು. ಇನ್ನು ಕಠಿಣ ಪದಗಳ ಅರ್ಥವನ್ನು ನೋಡಿ. ಕೆಲವೊಂದು ಪದೇ ಪದೇ ಬಂದಿರುವಂಥ ಅರ್ಥಗಳು. ನೆವ ಎನ್ನುವಂಥದ್ದು ಬಂದಿದೆ. ನೆವ ಅಂದರೆ ನೆಪ, ಹೊನಲು ಅಂದರೆ ಪ್ರವಾಹ, ಬಿಕ್ಕ ಅಂದರೆ ದುಃಖ, ತಂಬಲ ತಾಂಬೂಲ, ಗಿಣಿಗಡಕ ಹಣ್ಣು ಒಂದು ಜಾತಿಯ ಹಣ್ಣು, ಕವಳಿ ಕಂಟಿಯ ಹಣ್ಣು ಕವಳಿಕೆ ಗಿಡದ ಹಣ್ಣು, ಕಾಲೂರಿ ಮಳೆ ಆಗಸದಲ್ಲಿ ಕಪ್ಪನೆಯ ಮೋಡ ಒಂದುಗೂಡಿ ಮಳೆ ಬರುವ ಸ್ಥಿತಿ ಉಂಟಾದಾಗ ಮಳೆ ಕಾಲೂರಿತು ಎಂದು ಜನಪದರು ಹೇಳ್ತಾರೆ. ನೆವ ಅಂದರೆ ನೆಪ, ಹೊನಲು ಅಂದರೆ ಪ್ರವಾಹ, ಎವೆ ಬಡಿಸಿ ಕಣ್ಣು ರೆಪ್ಪೆ ಬಡಿದು, ಕೆಡವು ಅಂದರೆ ಬೀಳಿಸು, ಬಿಕ್ಕ ಅಂದರೆ ದುಃಖ, ಬಿಕ್ಕ ಅಂದರೆ ದುಃಖ. ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಸಂಸಾರ ಸಾಗರದಾಗ ಲೆಕ್ಕವಿಲ್ಲದಷ್ಟು ದುಃಖದ ಬಂಡಿ, ಮಲಗಿರುವ ಕೂಸು ಮಲಗಿರಲಿಯಲ್ಲಿ ಮುಂದಿನದು ದೇವರ ಚಿತ್ತ, ಯಾಕೆ ನೋಡತಿ ಮತ್ತ ಮತ್ತ ನೀ ಇತ್ತ, ಸಾವನ್ನ ತನ್ನ ಕೈ ಸವರಿತಿಲ್ಲಿ ಬಂತೆನಗ ಇಲ್ಲದ ಭೀತಿ, ಬಿಡಲೊಲ್ಲಿ ಇನ್ನೂನು ಬೂದಿ ಮುಚ್ಚಿದ ಕೆಂಡ ಇಂತಹ ಹೊಳೆದು, ಮುಗಿಲ ಮುಗಿಲಕನ ಕಪ್ಪರಿಸಿ ನೆಲಕ ಬಿದ್ದರ ನೆಲಕ ನೆಲ್ಲಿ ಎಲ್ಲಿಯದು ಹೇಳು ನಿನ್ನ ವೇನ ಈ ಕಣ್ಣು. ಹುಣ್ಣಿವಿ ಚಂದಿರನ ಹೆಣಾ ಬಂತೋ ಮುಗಿಲಾಗ ತೇಲತ ಹಗಲ, ಅತ್ತಾರೆ ಅತ್ತು ಬಿಡು ಹೊನಲು ಬರಲಿ ನಕ್ಯಾಗ ಮರಸತಿ ದುಃಖ. ಈ ರೀತಿಯ ಒಂದು ದುಃಖದ ಬಗ್ಗೆ ಮಾತುಗಳಿದ್ದಾಗ ಅದೆಲ್ಲ ಕೂಡ ಈ ಒಂದು ಕವಿತೆಯಿಂದ ಆರಿಸಲಾಗಿದೆ ಎನ್ನುವಂಥದ್ದು ನಿಮಗೆ ಗೊತ್ತಾಗಬೇಕು. ನೀವು ಸಂದರ್ಭ ಸ್ವಾರಸ್ಯವನ್ನು ಇದರಲ್ಲೇ ನೋಡಿಕೊಳ್ಳಿ, ಅವರು ಇದರಿಂದಲೇ ಆಯ್ಕೆ ಮಾಡಿ ಕೊಡುವಂಥದ್ದು. ಆ ಒಂದು ಸಾಲುಗಳನ್ನು 2-3 ಬಾರಿ ಓದ್ಕೊಳ್ಳಿ, ಯಾವ ಪದ್ಯದಿಂದ ಬಂದಿದೆ ಅಂತ ನೋಡ್ಕೊಳ್ಳಿ, ಒಮ್ಮೆ ಪದ್ಯವನ್ನು ಅರ್ಥ ಮಾಡಿಕೊಳ್ಳಿ. ಅದಾದ ನಂತರ ಪದ್ಯದ ಹೆಸರು, ಪದ್ಯವನ್ನು ಬರೆದ ಕವಿಯ ಹೆಸರನ್ನು ಸರಿಯಾಗಿ 2-3 ಬಾರಿ ಹೇಳ್ಕೊಳ್ಳಿ. ಅದಾದ ನಂತರ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ಕೂಡ 2 ಬಾರಿ ಹೇಳ್ಕೊಳ್ಳಿ, ಅರ್ಥಗಳನ್ನು ಕೂಡ ಹಾಗೆ 2-3 ಬಾರಿ ಅರ್ಥಗಳನ್ನು ಹೇಳ್ಕೊಳ್ಳಿ. ಹಾಗೆ ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ. ನೀ ಹಿಂಗ ನೋಡಬೇಡ ನನ್ನ ಅಂತ ಹೆಡ್ಡಿಂಗನ್ನು ಬರೆದು ಅದರಲ್ಲಿ ಯಾವ ರೀತಿಯ ಕತೆ ಇದೆ, ಒಂದು ಸಂಸಾರದಲ್ಲಿ ಉಂಟಾಗುವ ನೋವಿನ ದುಃಖದ ವಿವರಣೆಯನ್ನು ಕೊಡುವಂಥದ್ದು. ಇಲ್ಲಿ ಸತಿಪತಿಯವರಿಬ್ಬರು ಮಾತನಾಡುವಂಥದ್ದು. ಆದರೆ ಹೆಂಡತಿಯು ಯಾವುದೇ ರೀತಿಯ ಮಾತನಾಡುವುದಿಲ್ಲ, ಕೇವಲ ಕಣ್ಣಿನಲ್ಲಿ ನೋಡುವುದನ್ನು ಮಾತ್ರ ಕಾಣಬಹುದು. ಆದರೆ ಎಲ್ಲವೂ ಪತಿಯು ತನ್ನ ಭಾವನೆಗಳನ್ನು, ತನ್ನಲ್ಲಿರುವಂಥ ದುಃಖವನ್ನು ಹಂಚಿಕೊಳ್ಳುವಂಥದ್ದನ್ನು ಈ ಕವಿತೆಯಲ್ಲಿ ನಾವು ಕಾಣಬಹುದಾಗಿದೆ. ಇಲ್ಲಿ ಸಾರಾಂಶವನ್ನು ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಒಂದು ಮಗುವಿನ ತೀರಿ ಹೋಗಿದ್ದಂತಹ ಮಗುವಿನ ಮುಂದೆ ಕುಳಿತು ದುಃಖ ನಿರ್ಭರತೆಯಿಂದ ಶೋಕಿಸುತ್ತಿರುವಂತಹ ತಾಯಿಯನ್ನು ಸಂತೈಸಿ ಆ ನೋವಿನಿಂದ ಪಾರಾಗುವ ಸ್ಥಿತಿಯ ಚಿತ್ರಣವನ್ನು ಈ ಕವಿತೆಯಲ್ಲಿ ಕೊಡ್ತಾ ಇರುವಂಥದ್ದು ಕಾಣಬಹುದು. ಇನ್ನು ಬರುವಂತಹ ಒಂದು ಕವಿತೆ ಶ್ರೀ ಸಾಮಾನ್ಯರ ದೀಕ್ಷಾಗೀತೆ. ಮುಂದಿನ ವಿಡಿಯೋದಲ್ಲಿ ನಾನು ಅದನ್ನು ಕೂಡ ತಿಳಿಸ್ಕೊಡ್ತೇನೆ. ಆರಂಭದಲ್ಲಿ ನಮ್ಮ ಈ ಹೊಸಗನ್ನಡದ ಕವಿತೆಯನ್ನು ಮೊದಲಿಗೆ ಎಲ್ಲವನ್ನು ಕೂಡ ಮುಗಿಸಿಬಿಡುವ ಮುಖ್ಯವಾಗಿರುವಂತಹ ಕವಿತೆಯನ್ನು, ಅದರೊಳಗೆ ಯಾವ ವಿಚಾರ ಇದೆ, ಯಾವ ವಿಷಯ ಅದರೊಳಗೆ ಬಂದಿದೆ ಎನ್ನುವಂಥ ನಿಮಗೆ ಒಮ್ಮೆ ಅರ್ಥ ಆದರೆ ಸಾಕು ಸ್ನೇಹಿತರೆ, ಮತ್ತೇನು ಕಷ್ಟ ಆಗೋದಿಲ್ಲ. ಒಮ್ಮೆ ಹೊಸಗನ್ನಡದ ಕವಿತೆಯನ್ನು ಮುಗಿಸಿಬಿಟ್ಟ ನಂತರ ನಾವು ನಾಟಕ ಭಾಗಕ್ಕೆ ಕೂಡ ಹೋಗುವ. ನಾಟಕ ಭಾಗದಲ್ಲಿ ಕೂಡ ಪ್ರತಿಯೊಂದರ ವಿವರಣೆಯನ್ನು, ಅದರ ಕಥೆಯನ್ನು, ಅದರೊಳಗೆ ಯಾವ ವಿಚಾರಗಳೆಲ್ಲ ನಡೆದಿದೆ ಎನ್ನುವಂಥದ್ದನ್ನು ನಾನು ಸಂಪೂರ್ಣವಾಗಿ ನಿಮಗೆ ಹೇಳ್ತಾ ಹೋಗ್ತೇನೆ. ನಿಮಗೆ ಫ್ರೀ ಇದ್ದಾಗ, ನಿಮಗೆ ಸಮಯ ಇದ್ದಾಗ, ಅಥವಾ ನೀವು ಯಾವುದಾದ್ರೂ ಬೇರೆ ಕೆಲಸಗಳನ್ನು ಮಾಡ್ತಾ ಇದ್ದಾಗ ನನ್ನ ಈ ಒಂದು ವಿಡಿಯೋವನ್ನು ಹಾಕಿಕೊಂಡು ಅದರ ಕಥೆಯನ್ನು ಕೇಳಿಕೊಳ್ಳಿ. ಸರಿಯಾಗಿ ಕಥೆಯನ್ನು ಕೇಳಿಕೊಂಡ್ರೆ ಸಾಕು. ಈಗ ನೀವು ಕನ್ನಡದಲ್ಲಿ ಬರೀಬೇಕಾದ್ರೆ, ಕನ್ನಡ ಪರೀಕ್ಷೆಯನ್ನು ಬರೀಬೇಕಾದ್ರೆ ಒಂದು ಪ್ರಶ್ನೆ, ಯಾವುದಾದ್ರೂ ಒಂದು ಪ್ರಶ್ನೆಯನ್ನು ಕೇಳಿದಾಗ ಹುತ್ತರಿಯ ಹಾಡು ಅಂತ ಒಂದು ಉದಾಹರಣೆಗೆ ನಾನು ಹೇಳ್ತಾ ಇರುವಂಥದ್ದು. ಹುತ್ತರಿಯ ಹಾಡು ಅಂತ ಬಂದಾಗ ಆ ಹುತ್ತರಿಯ ಹಾಡು ಯಾವುದರ ಬಗ್ಗೆ ಕೊಟ್ಟಿದ್ದಾರೆ ಎನ್ನುವಂಥದ್ದು ನಿಮಗೆ ಸಂಪೂರ್ಣ ನೆನಪಿದ್ರೆ ಅದನ್ನೇ ಬರಿತಾ ಹೋಗುವಂಥದ್ದು. ಒಂದು ಕವಿತೆಯ ಹೆಸರು, ಕವಿತೆಯನ್ನು ಬರೆದವರಂತಹ ಕವಿಯ ಹೆಸರನ್ನು ಆರಂಭದಲ್ಲಿ ಬರ್ಕೊಳ್ಳಿ, ಅದನ್ನು ಚಂದವಾಗಿ ಬರ್ಕೊಳ್ಳಿ. ನಂತರ ಅದರ ವಿವರಣೆಯನ್ನು ಪ್ಯಾರಾಗ್ರಾಫ್ ಪ್ಯಾರಾಗ್ರಾಫ್ ಮಾಡಿ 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 ಬರಿತಾ ಹೋಗುವಂಥದ್ದಷ್ಟೇ.
ಒಮ್ಮೆ ಕೇಳ್ಕೊಳ್ಳಿ ಅಷ್ಟೇ. ಈ ಕನ್ನಡದ ಕತೆಗಳು ಅಥವಾ ಕನ್ನಡದ ನಾಟಕದ ಕತೆಗಳನ್ನೆಲ್ಲ ನೀವು ಬೇರೆ ಕೆಲಸದ ಜೊತೆಗೆ ವಿಡಿಯೋವನ್ನು ಹಾಕ್ಕೊಂಡು ಆ ಕತೆಗಳನ್ನು ಕೇಳ್ಕೊಳ್ಳಿ. ನಿಮಗೆ ಸಮಯಾವಕಾಶ ಇದ್ದರೆ ನೀವೇ ಪುಸ್ತಕವನ್ನು ನೋಡಿಕೊಂಡು ಅದರ ಕತೆಗಳನ್ನೆಲ್ಲ ಓದ್ತಾ ಹೋಗಿ. ಆದರೆ ತುಂಬಾ ಪುಟಗಳಷ್ಟೆಲ್ಲ ಇರುವಾಗ, ನಾಟಕ ಭಾಗ ಎಲ್ಲ ತುಂಬಾ ಪುಟ ಅಷ್ಟಿರುವಾಗ ನಮಗೆ ಸಮಯಾವಕಾಶ ಸಾಕಾಗೋದಿಲ್ಲ. ಆವಾಗ ನೀವೇನು ಮಾಡಿ, ಬೇರೆ ನಿಮ್ಮ ಕೆಲಸದ ಜೊತೆಗೆ, ನಮ್ಮ ಮನೆ ಕೆಲಸಗಳೆಲ್ಲ ಎಷ್ಟು ಇರ್ತದಲ್ವ, ಆ ಮನೆ ಕೆಲಸಗಳನ್ನು ಮಾಡ್ತಾ ಮಾಡ್ತಾ ಈ ವಿಡಿಯೋವನ್ನು ಕೇಳ್ಕೊಳ್ಳಿ. ಕೇಳಿಕೊಂಡೆ ಆ ಕಥೆಯನ್ನು ನಿಮಗೆ ಒಮ್ಮೆ ಅರ್ಥ ಆದರೆ ಸಾಕು. ಅಷ್ಟು ಕಥೆಯನ್ನು ಅರ್ಥ ಆದರೆ ನಿಮಗೆ ಯಾವ ಸುಲಭದಲ್ಲಿ ಬರಿಬಹುದು. ಹಾಗೆ ಅರ್ಥವನ್ನು ನಾನು ಹೇಳುವಾಗಲೇ ಆ ಅರ್ಥವನ್ನು ಬಾಯಲ್ಲಿ ಹೇಳ್ಕೊಳ್ಳಿ, ರಿಪೀಟ್ ಮಾಡಿಕೊಳ್ಳಿ. ಒಮ್ಮೆ ಹೇಳಿದ್ದನ್ನು ಹಾಗೆ ಬಿಟ್ಟರೆ ಅದು ನೆನಪಾಗೋದಿಲ್ಲ. ಯಾವ ರೀತಿ ಮಾಡಬೇಕು ಅಂದರೆ, ಈಗ ನಾನೊಂದು ಅರ್ಥವನ್ನು ಹೇಳ್ತೇನೆ. ಈಗ ನೀ ಹಿಂಗ ನೋಡಬೇಡ ನನ್ನ ಎನ್ನುವಂತಹ ಕವಿತೆಯಲ್ಲಿ ನೆವ, ನೆಪ, ನೀವು ಅದನ್ನು ಹೇಳ್ಕೊಳ್ಳಿ. ನೆವ ಅಂದರೆ ನೆಪ, ನೆವ ಅಂದರೆ ಏನು? ನೆವ ಅಂದರೆ ನೆಪ, ನೆವ ಅಂದರೆ ನೆಪ ಅಂತ ಎರಡು ಬಾರಿ, ಎರಡು ಮೂರು ಬಾರಿ ಹೇಳಿ ಅದನ್ನು. ನೆವ, ನೆಪ. ಹೊನಲು ಅಂದರೆ ಪ್ರವಾಹ, ಹೊನಲು ಬರುವಂಥದ್ದು, ಪ್ರವಾಹ ಬರುವಂಥದ್ದು. ಹೊನಲು, ಪ್ರವಾಹ, ಹೊನಲು, ಪ್ರವಾಹ. ಬಿಕ್ಕ ಅಂದರೆ ದುಃಖ, ಬಿಕ್ಕ ಅಂದರೆ ದುಃಖ. ಇನ್ನು ಕೆಡವು ಅಂದರೆ ಬೀಳಿಸು, ಕೆಡವುವಂಥದ್ದು, ಮನೆಯನ್ನು ಕೆಡವುವಂಥದ್ದು, ಅಂಗಡಿಯನ್ನು ಕೆಡವುವಂಥದ್ದು ಅಂದರೆ ಬೀಳಿಸುವಂಥದ್ದು. ನೆವ, ನೆಪ, ಹೊನಲು, ಪ್ರವಾಹ. ಬಿಕ್ಕ ಅಂದರೆ ದುಃಖ, ಕೆಡವು ಅಂದರೆ ಬೀಳಿಸು, ಕೆಡವು ಅಂದರೆ ಬೀಳಿಸು. ಎವೆ ಬಡಿಸಿ ಅಂದರೆ ಕಣ್ಣು ರೆಪ್ಪೆ ಬಡಿದು, ಕಣ್ಣು ರೆಪ್ಪೆ ಬಡಿದು. ಎವೆ ಬಡಿಸಿ ಅಂದರೆ ಕಣ್ಣು ರೆಪ್ಪೆ ಬಡಿದು ನೋಡುವಂಥದ್ದು, ಕಣ್ಣು ರೆಪ್ಪೆ ಬಡಿದು. ಈ ರೀತಿಯಾಗಿ ಅರ್ಥಗಳನ್ನು 2-3 ಬಾರಿ ಬಾಯಿಯಲ್ಲಿ ಅದನ್ನು ಹೇಳ್ತಾ ಹೋಗಿ. ಈಗ ನೀವು ವಿಡಿಯೋವನ್ನು ನೋಡ್ತಾ ಇದ್ದೀರಿ ಅಂತ ಆದರೆ ಈಗಲೇ ಆ ಒಂದು ಅರ್ಥವನ್ನು ಬಾಯಲ್ಲಿ 2 ಸಲ ಹೇಳಿದಾಗ ಅದು ನಿಮ್ಮ ಮನಸ್ಸಲ್ಲಿ ಉಳ್ಕೊಳ್ತದೆ. ಹಾಗೆ ಮತ್ತೊಂದು ಬಾರಿ ನೀವು ಅದು ಓದಬೇಕಾದ್ರೆ ತಕ್ಷಣವೇ ನಿಮಗೆ ನೆನಪಿಗೆ ಕೂಡ ಬರ್ತದೆ. ಇನ್ನು ಸಾರಾಂಶ, ನಿಮಗೆ ಸಮಯಾವಕಾಶ ಇದ್ದರೆ ಅವರು ಕೊಟ್ಟಿರುವಂಥ ಸಾರಾಂಶವನ್ನು ಒಮ್ಮೆ ಓದ್ಕೊಳ್ಳಿ. ಅಥವಾ ನೀವು ಪಾಯಿಂಟ್ಸ್ ಬುಕ್ಕನ್ನು ಮಾಡ್ತಾ ಇದ್ದೀರಿ ಅಂತ ಆದರೆ ಈಗಲೇ ಈ ತಕ್ಷಣವೇ ಈಗ ವಿಡಿಯೋವನ್ನು ನೋಡಿ ಆಯ್ತಲ್ಲ, ನಿಮಗೆ ಏನೆಲ್ಲ ಅರ್ಥ ಆಯಿತು ಅದನ್ನು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ. ಒಂದು ರೀತಿಯಲ್ಲಿ ಪಾಯಿಂಟ್ಸ್ ರೀತಿಯಲ್ಲಿ ಕೂಡ ಆದರೂ ಬರ್ಕೊಳ್ಬೋದು, ಅಥವಾ ನಿಮಗೆ ಯಾವ ರೀತಿ ಅರ್ಥ ಆಗ್ತದೆ, ನಿಮಗೆ ಯಾವ ರೀತಿ ಅರ್ಥ ಆಗುವ ರೀತಿಯಲ್ಲಿ ನೀವು ಬರ್ಕೊಳ್ಳಿ. ನಿಮಗೆ ಅರ್ಥವಾಗುವ ರೀತಿಯಲ್ಲಿ ನೀವು ಆ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಂಡ್ರಾಯಿತು. ಅಥವಾ ನೀವು ಪಾಯಿಂಟ್ಸ್ ಬುಕ್ಕನ್ನು ಮಾಡುವುದಿಲ್ಲ, ನಾನು ಟೆಕ್ಸ್ಟ್ ಬುಕ್ಕಲ್ಲಿ ಓದ್ತೇನೆ ಅಂತಾದರೆ ಅಲ್ಲಿ ಅವರು ಸಾರಾಂಶವನ್ನು ಕೊಟ್ಟಿದ್ದಾರೆ. ಪುಟ ಸಂಖ್ಯೆ 40 ನೋಡಿ. ಪುಟ ಸಂಖ್ಯೆ 40ರಲ್ಲಿ ನೀ ಹಿಂಗ ನೋಡಬೇಡ ನನ್ನ ಎನ್ನುವಂತಹ ಕವಿತೆಯ ಸಾರಾಂಶವನ್ನು ಕೊಟ್ಟಿದ್ದಾರೆ. ಆ ಸಾರಾಂಶವನ್ನು ನೋಡಿಕೊಂಡೆ ನೀವು ಅದನ್ನು ಕೂಡ ಬರ್ಕೊಂಡು ಕಲಿಬಹುದು. ಈ ರೀತಿಯಾಗಿ ಮಾಡ್ಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಹಾಗೆಯೇ ಒಂದೊಂದೇ ಎಲ್ಲ ವಿಷಯನೂ ಕೂಡ ನಾನು ವಿವರಿಸ್ತಾ ಹೋಗ್ತಾ ಹೋಗ್ತಾ ಇದ್ದೇನೆ. ಎಲ್ಲವನ್ನು ಕೂಡ ಜೊತೆಯಲ್ಲಿ ಮಾಡಲಿಕ್ಕೆ ಕೂಡ ನನಗೂ ಕೂಡ ಸಮಯ ಸಾಕಾಗ್ತಾ ಇಲ್ಲ. ಆದಷ್ಟು ಸಮಯವನ್ನು ಎಲ್ಲ ಕೂಡ ಅಡ್ಜಸ್ಟ್ ಮಾಡಿಕೊಂಡು ನಿಮಗೋಸ್ಕರ ನಾನು ಈ ಎಲ್ಲ ಒಂದು ಕಾವ್ಯ ಇರ್ಬೋದು, ಕನ್ನಡ ಸಮಾಜ, ಈ ರೀತಿಯಾಗಿ ಎಲ್ಲವನ್ನು ಮಾಡ್ತಾ ಹೋಗ್ತೇನೆ. ಆದಷ್ಟು ಎಲ್ಲವನ್ನು ಕೂಡ ಕವರ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಇವಾಗ ನಾವು ಪ್ರಥಮ ಬಿ ಎಯಲ್ಲಿದ್ದೇವೆ. ಪ್ರಥಮ ಬಿ ಎಯ ಕನ್ನಡವನ್ನು ಒಮ್ಮೆ ಮುಗಿಸಿ ನಂತರ ಉಳಿದ ವಿಷಯಕ್ಕೆ ಹೋಗುವ. ಹಾಗೆ ಅದರ ಜೊತೆಗೆ ಇಂಗ್ಲೀಷನ್ನು ಕೂಡ ನಾನು ತಯಾರಿಯನ್ನು ಮಾಡಿಕೊಂಡು ನಿಮಗೆ ಕೂಡ ಹೇಳಬೇಕಾಗಿರೋದ್ರಿಂದ ಇಂಗ್ಲೀಷನ್ನು ಕೂಡ ಕೆಲವೊಂದನ್ನು ಮಾಡುವ. ಹಾಗೆ ದ್ವಿತೀಯ ಬಿ ಎವರಿಗೆ ಹಾಗೆ ತೃತೀಯ ಬಿ ಎವರಿಗೆ ಇದೊಂದನ್ನು ಸ್ವಲ್ಪ ಮುಗಿಸಿಬಿಟ್ಟು ನಂತರ ನಿಮಗೂ ಕೂಡ ಕೆಲವೊಂದನ್ನು ಮಾಡುವ. ಎಲ್ಲ ಜೊತೆಯಾಗಿ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆ, ಸಾಧ್ಯ ಆಗ್ತಾ ಇಲ್ಲ. ಆದಷ್ಟು ಪ್ರಯತ್ನವನ್ನು ಮಾಡ್ತೇನೆ. ಆದಷ್ಟು ನೀವೇನು ಮಾಡಿ ಅಂದರೆ ಕೆಲವೊಂದನ್ನು ಓದ್ಕೊಳ್ಳಿ, ಪಾಯಿಂಟ್ಸ್ಗಳನ್ನು ಮಾಡ್ಕೊಳ್ಳಿ. ಟೆಕ್ಸ್ಟ್ ಬುಕ್ ಇದ್ದವರು ಟೆಕ್ಸ್ಟ್ ಬುಕ್ಕಲ್ಲಿ ನೋಡಿಕೊಂಡು ಪಾಯಿಂಟ್ಸನ್ನು ಮಾಡ್ಕೊಳ್ಳಿ. ಇಲ್ಲಾಂದರೆ ನಾನು ಆದಷ್ಟು ಹಳೆಯ ವೀಡಿಯೋಸ್ನಲ್ಲೆಲ್ಲ ನಾನು ದ್ವಿತೀಯ ಬಿ ಎವರಿಗೆ ಹಾಗೆ ತೃತೀಯ ಬಿ ಎವರ ಪಾಠಗಳನ್ನೆಲ್ಲ ಮಾಡಿದ್ದೇನೆ, ಅದನ್ನು ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಪ್ಲೇಲಿಸ್ಟಲ್ಲಿ ಕೂಡ ಕೆಲವೊಂದನ್ನು ಹಾಕಿದ್ದೇನೆ, ಅದನ್ನು ಕೂಡ ನೋಡಿಕೊಂಡು ಪಾಯಿಂಟ್ಸ್ ಬುಕ್ಕನ್ನು ಮಾಡ್ಕೊಳ್ಳಿ ಅಥವಾ ಪಾಯಿಂಟ್ಸ್ಗಳನ್ನು ಮಾಡ್ಕೊಳ್ಳಿ. ಇನ್ನು ಉಳಿದಿರುವಂಥದ್ದನ್ನು ಆದಷ್ಟು ಬೇಗ ನಾನು ಮುಂದಿನ ವೀಡಿಯೋದಲ್ಲಿ ಮಾಡ್ತಾ ಹೋಗ್ತೇನೆ ಸ್ನೇಹಿತರೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.